ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. SITಯನ್ನು ಸರ್ಕಾರ ಯಾವ ಉದ್ದೇಶಕ್ಕೆ ನೇಮಕ ಮಾಡ್ತು ಅನ್ನೋದೇ ಇವತ್ತಿಗೂ ಕೂಡ ಗೊಂದಲವಾಗಿ ಉಳಿದಿದೆ. ಸದ್ಯ ಹೈಕೋರ್ಟ್ ಕೊಟ್ಟಿರೋ ಆದೇಶವನ್ನು ಗಮನಿಸಿದಾಗ ಈಗೊಂದು ಅನುಮಾನ ಕಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಚಿನ್ನಯ್ಯ ಬಂದ, ನಾನೆಲ್ಲವನ್ನು ತೋರಿಸ್ತೀನಿ ಅಂತ ಗರ್ವದಿಂದ ಬೀಗದ, ಆಮೇಲೆ ಅವನು ತೋರಿಸಿದ ಕೆಲವೇ ಕೆಲವು ಜಾಗಗಳಲ್ಲಿ ಮಾತ್ರ ಮೂಳೆಗಳು ಸಿಕ್ಕದ್ ಬಿಟ್ಟರೆ ಆಮೇಲೆ ಆತನೇ ಹೋರಾಟಗಾರರ ಮೇಲೆ ದೂರು ಕೊಟ್ಟು ಸೈಲೆಂಟ್ ಆಗಿಬಿಟ್ಟ. ಆತನ ಉಣಿಸ್ಕೊಳ್ಳೋ ಪ್ರಯತ್ನವನ್ನು ಪಟ್ನ ಅಥವಾ ಇಲ್ವಾ ಅದನ್ನು ಕೂಲಂಕುಷವಾಗಿ ಗಮನಿಸಿದಾಗ ಸಹಜವಾಗಿ ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಾಗುತ್ತೆ. ಆದರೆ ಚಿನ್ನಯ್ಯನನ್ನು ಬಾಯಿ ಬಿಡಿಸಿ ಈ ಹೋರಾಟಗಾರನ ಬಾಯಿ ಮುಚ್ಚೋ ಕೆಲಸ ಮಾತ್ರ SITಯದ್ದು ಅಲ್ಲ ಅನ್ನೋದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಪ್ರಣವ್ ಮೊಹಂತಿ ಅಂತ ದಕ್ಷ ಅಧಿಕಾರಿಗಳು ಕೂಡ SIT ರಚನೆ ಆಗಿದ್ದು ಯಾವ ಉದ್ದೇಶಕ್ಕೆ ಅನ್ನೋದನ್ನೇ ಮರೆತು ತನಿಖೆಯನ್ನು ಪೂರ್ಣಗೊಳಿಸುವ ಹಂತಕ್ಕೆ ತಂದುಬಿಟ್ರಾ ಅನ್ನೋ ಪ್ರಶ್ನೆ ನಮಗೆಲ್ರಿಗೂ ಕೂಡ ಕಾಡ್ತಾನೆ ಇರುತ್ತೆ. ಮಹಿಳಾ ಆಯೋಗ ಸೇರಿದಂಥ ಅನೇಕ ಹೋರಾಟಗಾರರ ಒತ್ತಾಯ ಆರಂಭದಲ್ಲಿ SITನ ಯಾಕೆ ರಚನೆ ಮಾಡಬೇಕು ಅನ್ನೋ ಪ್ರೆಸರ್ನ ಹಾಕಿದ್ರು ಅಂದರೆ, ಧರ್ಮಸ್ಥಳದಲ್ಲಿ ಒಂದು ಅಕ್ರಮವಾಗಿ ಹೂತು ಹಾಕಿರ್ತಕ್ಕಂಥ ಶವಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸಬೇಕು, ಇದು ಒಂದು. ಇನ್ನು ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ಸ್ಗಳು ತುಂಬ ಇದ್ದಾವೆ, ಅವುಗಳ ಬಗ್ಗೆಯೂ ಕೂಡ ತನಿಖೆ ನಡೆಸಬೇಕು. ಇನ್ನು ಮುಂದುವರೆದು 74 ಅಸಹಜ ಹಾಗೂ ಸಂಶಯಾಸ್ಪದ ಶವಗಳ ಪ್ರಕರಣದ ಬಗ್ಗೆಯೂ ಕೂಡ ಸಮಗ್ರವಾದಂಥ ತನಿಖೆ ಆಗಬೇಕಾಗಿತ್ತು. ಆದರೆ SITಯ ಇಲ್ಲಿಯವರೆಗಿನ ಸಾಧನೆ ಅಂದರೆ ಚಿನ್ನಯ್ಯನನ್ನು ಜೈಲಿಗೆ ಕಳಿಸಿದ್ದು, ಅದೊಂದು ಬಿಟ್ಟರೆ ಈಗ ಹೋರಾಟಗಾರರ ವಿರುದ್ಧವೇ FIRನ ಹಾಕಿ ಅವ್ರನ್ನ ತಗಲು ಹಾಕೋ ಕೆಲಸವನ್ನು ಮಾಡ್ತಾ ಅಥವಾ ಅವ್ರ ವಿರುದ್ಧವೇ ಅವರು ಷಡ್ಯಂತ್ರ ಮಾಡಿದ್ರು ಅನ್ನೋ ಕಾರಣಕ್ಕೆ ಈ ಥರದೊಂದು ಆ್ಯಕ್ಷನ್ನ ತೆಗೆದುಕೊಳ್ತಾ ಗೊತ್ತಾಗಲಿಲ್ಲ. ಒಟ್ಟಾರೆಯಾಗಿ ಈ ಸಂಶಯಾಸ್ಪದ ಸಾವುಗಳ ಬಗ್ಗೆ SIT ಯಾಕೆ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾಕಿಂತಹ ಗಂಭೀರ ವಿಷಯಗಳು SITಗೆ ಪ್ರಮುಖ ವಿಷಯ ಅಂತ ಅನ್ನಿಸ್ಲೇ ಇಲ್ಲ? ಆ ಜೀವಗಳಿಗೆ ಮುಕ್ತಿ ಯಾವಾಗ? ಆಕಸ್ಮಿಕ ಸಾವುಗಳು ಅಥವಾ ಪೂರ್ವ ನಿಯೋಜಿತ ಕೃತ್ಯವೋ, ಯಾರಾದರೂ ಇದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಟ್ರ, ಇದೆಲ್ಲವನ್ನೂ ಕೂಡ ಯಾಕೆ SIT ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ ಅನ್ನೋದು ಇವತ್ತಿಗೂ ಕೂಡ ಎಲ್ರಿಗೂ ಗೊಂದಲದ ವಿಷಯವಾಗಿ ಉಳಿದಿರೋದು. ಸ್ನೇಹಿತರೆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಬಾಲನ್ ಅವರು ಅರ್ಜಿದಾರರ ಪರವಾಗಿ ವಾದ ಮಾಡಿ ಈ ಕೇಸ್ನ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಒಂದು ಆಶಾದಾಯಕ ಬೆಳವಣಿಗೆ ನಡೀತು. 2012ರಲ್ಲಿ ಸಾಮೂಹಿಕವಾಗಿ ಕೆಟ್ಟದಾಗಿ ಬಳಸಿಕೊಂಡು ಆ ಬಾಲಿಕೆಯ ಜೀವವನ್ನೇ ತೆಗೆಯಲ್ಪಟ್ಟಂಥ ವಿದ್ಯಾರ್ಥಿನಿ ನಿಮಗೆಲ್ಲ ಗೊತ್ತಿರ್ಬೋದು, ಸೌಜನ್ಯ. ಆಕೆಯ ತಾಯಿ ಕುಸುಮಾವತಿ ಅವರು ಸಲ್ಲಿಸಿರ್ತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಜಡ್ಜ್ಗಳಾದಂಥ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿಗಳಾದಂಥ CM Poonacha ಅವರಿದ್ದಂಥ ವಿಭಾಗೀಯ ಪೀಠ ಮಂಗಳವಾರ ವಿಚಾರಣೆಯನ್ನು ನಡೆಸುತ್ತೆ. ಈ ವಿಚಾರಣೆ ನಡೆಸಿ ಒಂದು ಆದೇಶವನ್ನು ಕೂಡ ಹೊರಡಿಸುತ್ತೆ. ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕೂಡ ಜಾರಿಗೊಳಿಸುತ್ತೆ. ಸರ್ಕಾರದ ಪರ ವಾದ ಮಂಡಿಸಿದಂಥ ಅಡ್ವೊಕೇಟ್ ಜನರಲ್ K Shashikiran Shetty ಅವರು ಏನೆಲ್ಲ ವಾದ ವಿವಾದ ಆಯಿತು ಡೀಟೇಲ್ಡಾಗಿ ಹೇಳ್ತಾ ಹೋಗ್ತೀನಿ ನೋಡಿ.
Your honour, ಸಾರ್ವಜನಿಕ ಅರ್ಜಿ ಕುರಿತು ನಮಗೆ ಯಾವುದೇ ಆಕ್ಷೇಪ ಇಲ್ಲ. SIT ಈ ಎಲ್ಲ ಅಸಹಜ ಸಾವುಗಳು ಮತ್ತು ಕಾಣೆಯಾದಂಥ ಪ್ರಕರಣದ ಬಗ್ಗೆ ತನಿಖೆ ನಡೆಸ್ತಾ ಇದೆ. ಹಲವು ಕಾಣೆಯಾದಂಥ ಪ್ರಕರಣಗಳಲ್ಲಿ ಪಾಲಕರನ್ನು, ಅವರ ಪೋಷಕರನ್ನ, ಅವ್ರ ಪೇರೆಂಟ್ಸ್ಗಳನ್ನು ಸಂಪರ್ಕಿಸಲಾಗಿದೆ. ಅವರಿಂದ ಬೇಕಾದಂಥ ಇನ್ಫಾರ್ಮೇಷನ್ನು ಕೂಡ ಪಡೆಯಲಾಗಿದೆ. ಯಾವುದರಲ್ಲಿ ಪ್ರತ್ಯೇಕವಾಗಿ ಮತ್ತೆ FIR ಹಾಕಬೇಕು, ಈ ಪ್ರಕರಣಗಳಲ್ಲಿ FIR ದಾಖಲಿಸಿ ತನಿಖೆ ನಡೆಸಲಿಕ್ಕೆ ನಮ್ಮ ಅಭ್ಯಂತರ ಇಲ್ಲ ಅಂತ ಅವರು ಉತ್ತರ ಕೊಟ್ಟರು. ಅದು ಇದಕ್ಕಿಂತ ಮುಂಚೆ ಮಾಡಬೇಕಾಗಿತ್ತಲ್ವ? ಒಂದೇ ಒಂದು FIR ಹಾಕಿಲ್ಲ. ಚಿನ್ನೆ ಕೊಟ್ಟಂಥ ಕಂಪ್ಲೇಂಟ್ಗೆ ಸಂಬಂಧಪಟ್ಟ ಹಾಗೆ ಹಾಕಿರ್ತಕ್ಕಂಥ FIR ಬಿಟ್ಟರೆ 74 ಅಸಹಜ ಸಾವುಗಳ ಬಗ್ಗೆ ಒಂದೇ ಒಂದು FIR ಇಲ್ಲ ಅನ್ನೋದೇ ಹೋರಾಟಗಾರರ ಜೊತೆಗೆ ಅರ್ಜಿದಾರರ ಪರ ವಾದ ಮಂಡಿಸಿದಂಥ ಬಾಲನ್ ಅವರ ಅಭಿಪ್ರಾಯವೂ ಕೂಡ ಅದೇ. ಇನ್ನು ಜನರಲ್ ಕೆ ಶಶಿಕಿರಣ್ ಶೆಟ್ಟಿ ಅವರು ಹೇಳಿದ್ದು, ಅಸಹಜ ಸಾವುಗಳ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದೀವಿ, ಬಹುತೇಕ ಮಿಸ್ಸಿಂಗ್ ಪ್ರಕರಣಗಳು ಮುಕ್ತಾಯ ಆಗಿದ್ದಾವೆ. ಆದರೂ ಯಾವ ಪ್ರಕರಣ ಯಾವ ಹಂತದಲ್ಲಿದೆ, ಈವರೆಗೆ ಏನಾಗಿದೆ ಎಂಬ ಬಗ್ಗೆ ಮಾಹಿತಿ ಪಡೆದುಕೊಂಡು ಒಂದು ವಾರದಲ್ಲಿ ನ್ಯಾಯಾಲಯಕ್ಕೆ ಸಂಪೂರ್ಣ ವಿವರಗಳನ್ನು ಒದಗಿಸ್ತೀವಿ ಅಂತ ಅವ್ರು ಹೇಳ್ತಾರೆ. ಇನ್ನು ಪ್ರಕರಣದ ಅರ್ಜಿದಾರ ಶ್ರೀಮತಿ ಕುಸುಮಾವತಿ ಪರ ವಾದ ಮಾಡ್ತಾರೋ ಹಿರಿಯ ನ್ಯಾಯವಾದಿ ಶ್ರೀ ಎಸ್ ಬಾಲನ್ ಅವರು, ನೋಡಿ, 74 ಅಸಹಜ ಸಾವುಗಳು ಎಲ್ಲವೂ ಕೂಡ ಡೌಟೆಡ್ ಆಗಿದ್ದಾವೆ, ಅಂದರೆ ಸಂಶಯಾಸ್ಪದವಾಗಿದ್ದಾವೆ. ಅವೆಲ್ಲವೂ ಕೂಡ ಕಾಗ್ನಿಸಬಲ್ ಅಫೆನ್ಸ್ ರೀತಿಯಾಗಿದೆ, ಗಂಭೀರ ಪ್ರಕರಣಗಳು. ಯಾವುದೇ ಒಂದು ಈ ರೀತಿಯಾಗಿ ಜೀವ ಕಳೆದುಕೊಂಡಾಗ, ಅದ್ರ ಕುರಿತು ಸಂಶಯಗಳಿದ್ದಾಗ ಯಾವುದೇ ರೀತಿಯಾದಂತಹ ಕಾನೂನಾತ್ಮಕವಾದಂಥ ಪ್ರೊಸೀಜರ್ನ ಫಾಲೋ ಮಾಡದೆ, ಅದನ್ನು ಇನ್ವೆಸ್ಟಿಗೇಷನ್ ಮಾಡದೆ, ಒಂದು UDR ಮಾಡದೆ ಆ ಶವಗಳನ್ನು ವಿಲೇವಾರಿ ಮಾಡಲಾಗಿದೆ. ಯಾವುದೋ ಬಿಲ್ಲಲ್ಲಿ, ಯಾವುದೋ ಆ್ಯಂಬುಲೆನ್ಸ್ ಬಿಲ್ನಲ್ಲಿ ಎಲ್ಲಿ ಹೋಯಿತು, ಎಲ್ಲಿ ಮುಚ್ಚಾಕಿದ್ರು, ಎಲ್ಲಿ ಮಣ್ಣು ಮಾಡಿದ್ರು, ಯಾವ ದಾಖಲೆಗಳು ಇಲ್ಲ. SITಗೆ ಸರ್ಕಾರ ಪೊಲೀಸ್ ಠಾಣಾ ಮಾನ್ಯತೆ ನೀಡಬೇಕಾಗಿದ್ದರೆ ನೀಡಿದೆ. ಈಗಾಗಲೇ SIT ರಚನೆ ಆದಾಗಲೇ ಪೊಲೀಸ್ ಠಾಣಾ ಮಾನ್ಯತೆಯನ್ನು ಕೊಟ್ಟುಬಿಟ್ಟಿದೆ. ಪ್ರತ್ಯೇಕವಾಗಿ FIRನ ಮಾಡಲೇಬೇಕಾಗಿತ್ತು, SIT ತನಿಖೆ ಕೈಗೊಳ್ಳಬೇಕಾಗಿತ್ತು. ಯಾಕೆ SIT ತನಿಖೆಯಲ್ಲಿ FIR ಆಗಿಲ್ಲ ಅಂತ ಹೇಳಿ ಇದೇ ಬಾಲನ್ ಅವರು ವಾದ ಮಂಡಿಸ್ತಾರೆ. ಇದಕ್ಕೆ ನಾವು ಪ್ರತ್ಯೇಕವಾಗಿ FIR ತನಿಖೆಗೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ, ಮಾಡಬಹುದು ಅಂತ ಹೇಳಿ ಅವರು ಶಶಿಕಿರಣ್ ಶೆಟ್ಟಿ ಅವರು ಮತ್ತೆ ಪ್ರತಿಕ್ರಿಯೆ ಕೊಡ್ತಾರೆ. ನಾವು SITಯನ್ನು ಪ್ರತಿವಾದಿ ಮಾಡಿರ್ತೇವೆ ಅಂತ ಉತ್ತರಿಸಬೇಕು ಅಂತ ಹೇಳಿ ನ್ಯಾಯವಾದಿ ಬಾಲನ್ ನ್ಯಾಯಾಲಯಕ್ಕೆ ಕೂಡ ತಿಳಿಸ್ತಾರೆ. ಕರ್ನಾಟಕ ಸರ್ಕಾರ ತಕ್ಷಣ ತಮ್ಮ ನಿಲುವನ್ನು ತಿಳಿಸಿ ಅಂತ ಹೇಳಿ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು ಸರ್ಕಾರದ AG ಅವರಿಗೆ ಸೂಚನೆ ಕೊಟ್ಟು ಈ ಕೇಸನ್ನು 19/2/2026 ಫೆಬ್ರವರಿ 19ನೇ ತಾರೀಕಿಗೆ ಮುಂದೂಡಲಾಗುತ್ತೆ. ಒಂದು ಆಶಾದಾಯಕವಾದಂಥ ಬೆಳವಣಿಗೆ. ಸರ್ಕಾರದ ನಿಲುವೇನಿದೆ ಅನ್ನೋದನ್ನ ತಿಳಿಸಲೇಬೇಕಾಗುತ್ತೆ, ಎಲ್ಲಿಗೆ ಬಂದಿದೆ, ಏನು ಯಾವ ಹಂತದಲ್ಲಿದೆ ಅಂತ. ಇನ್ನು ಎಸ್ ಬಾಲನ್ ಅವರು ಎಲ್ಲ 74 ಕೂಡ ತನಿಖೆ ಮತ್ತು ವಿಚಾರಣೆಗೊಳಪಡಿಸಬೇಕಾದಂಥ ಕೇಸ್ಗಳಿವು. 74 ಕೇಸ್ಗಳ ಮೇಲೂ ಕೂಡ FIR ಹಾಕಬೇಕು. ಸರ್ಕಾರ ಏನೇ ಹೇಳಲಿ, ಆದರೆ 74 ಕೂಡ ಅದೇ ರೀತಿಯಾಗಿ ಡೌಟೆಡ್ ಆಗಿದ್ದಾವೆ ಅನ್ನೋದನ್ನ ಮತ್ತೆ ಒತ್ತಿ ಒತ್ತಿ ಹೇಳ್ತಾರೆ.
ಅದಾದ ಮೇಲೆ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯೊಂದರಲ್ಲೇ 74 ಅಸಹಜ ಸಾವುಗಳು, ಒಂದು ಪುಟ್ಟ ಗ್ರಾಮ, ಈ ರೀತಿಯ ಕೇಸಸ್ಗಳಲ್ಲಿ ವರದಿಯಾಗಿರೋದು, ರಿಪೋರ್ಟ್ ಆಗಿರೋದು. ಈ ಪ್ರಕರಣಗಳ ತನಿಖೆ ನಡೆಸಲಿಕ್ಕೆ ರಾಜ್ಯ ಸರ್ಕಾರ SIT ರಚಿಸಿದೆ. ಒಂದೇ ಒಂದು FIR ದಾಖಲಿಸಿ ತನಿಖೆ ನಡೆಸ್ತಾ ಇದೆ. ಉಳಿದ ನಾಪತ್ತೆ, ಈ ಥರದ ಕೃತ್ಯ, ಈ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ FIRನ ದಾಖಲಿಸಿಲ್ಲ. ಇದು ಸರಿಯಾದ ಕ್ರಮ ಹೇಗಾಗುತ್ತೆ? ನೋಡಿ ಸ್ನೇಹಿತರೆ, ಇದನ್ನು ನೋಡಿದಾಗೆಲ್ಲ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಗೊತ್ತಾಗುತ್ತೆ, ಇದು ಇಲ್ಲಿ ಷಡ್ಯಂತ್ರ ಅನ್ನೋದಲ್ಲ, ಯಾರ ವಿರುದ್ಧವೂ ಅಲ್ಲ. ಆದರೂ ಯಾಕೆ ಈ ತಾರತಮ್ಯ ಅನ್ನೋದು ಜನಸಾಮಾನ್ಯರ ಅಭಿಪ್ರಾಯ. ಇದೆಲ್ಲ ಬೆಳವಣಿಗೆಗಳ ನಡುವೆ ಈ ತಿಂಗಳ 19ನೇ ತಾರೀಕೆ ಏನಾಗುತ್ತೆ ಕೋರ್ಟ್ನಲ್ಲಿ, ಅದನ್ನು ಮತ್ತೊಮ್ಮೆ ನಾವು ಅಪ್ಡೇಟ್ ಸಮೇತ ಬರ್ತೀನಿ. ಆದರೆ ಬಂಗ್ಲೆಗುಡ್ಡದಲ್ಲಿ ಸಮಾಧಿಯನ್ನು ಹೊರತೆಗೆಯುವ ಕಾರ್ಯಾಚರಣೆ ಬಗ್ಗೆ SIT ಇಲ್ಲಿಗೆ ಅದನ್ನು ಮುಗಿಸಿಲ್ಲ, ಇನ್ನೂ ಕೂಡ ಉತ್ಸುಕವಾಗಿದೆ ಅನ್ನೋದನ್ನು ಕೂಡ ನಾವು ಮೆನ್ಷನ್ ಮಾಡಬೇಕಾಗತ್ತಿಲ್ಲ. ಯಾಕೆಂದರೆ ವ್ಯವಸ್ಥಿತವಾಗಿ ಆಗಿದ್ರೆ ಇನ್ನೂ ಬಹಳಷ್ಟು ತಲೆಬುರುಡೆಗಳು, ಮೂಳೆಗಳು ಸಿಗಬಹುದು. ಯಾಕೆಂದರೆ ಈಗಾಗಲೇ SIT ಟೀಮ್ಗಳು ಅದು ಶಾಕ್ ಆಗಿದೆ. ಈಗಾಗಲೇ ಮತ್ತೊಂದು ಬೆಳವಣಿಗೆಗಳು ನಡೀತಾ ಇರೋದು, ಕೋರ್ಟ್ನಲ್ಲೂ ಕೂಡ ಆ ಥರದ ಡೆವಲಪ್ಮೆಂಟ್ಸ್ಗಳಾಗ್ತಾ ಇರೋದ್ರಿಂದ, ವಿಶೇಷವಾಗಿ ಬಂಗ್ಲೆಗುಡ್ಡದ ಮೇಲ್ಮೈನಲ್ಲೇ ಸಾವಿರ ಮೂಳೆಗಳು ಕಂಡು ಬಂದಿರೋದ್ರಿಂದ, ಅದಕ್ಕೆ ಸಂಬಂಧಪಟ್ಟ ಗೃಹ ಇಲಾಖೆಯ ಉನ್ನತ ಮೂಲಗಳು ಕೂಡ ತಿಳಿಸ್ತಾ ಇರೋದ್ರಿಂದ ಸಂಪೂರ್ಣ ಪರಿಶೀಲನೆ ಇಲ್ಲದೆ ಈ ಪ್ರದೇಶವನ್ನು ಹಾಗೆ ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ SIT ಒಂದು ನಿರ್ಧಾರಕ್ಕೆ ಬಂದಿದೆಯಂತೆ. ಜುಲೈ ಮತ್ತು ಆಗಸ್ಟ್ ನಡುವಿನ ಒಂದು ಡೇಟ್ನಲ್ಲಿ ಮತ್ತೆ ಸಮಾಧಿ ಅಗೆಯುವ ಚಟುವಟಿಕೆಯನ್ನು ಕೂಡ ಮತ್ತೆ ಪುನರ್ ಪ್ರಾರಂಭಿಸುವ ಬಗ್ಗೆ ಬಹಳಷ್ಟು ಗಂಭೀರವಾಗಿ ಚಿಂತನೆ ನಡೆಸ್ತಾ ಇದೆ ಅನ್ನೋ ಅಪ್ಡೇಟ್ಸ್ ಕೂಡ ಸಿಗ್ತಾ ಇರೋದು. ನೋಡಿ, 13ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ನಡೆಸಿದಂಥ ಫಸ್ಟ್ ಆಪರೇಷನ್, ಮೊದಲ ಕಾರ್ಯಾಚರಣೆ. SITಗೆ 2 ಸೆಟ್ ಮಾನವ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದ್ದಾವೆ. ಒಂದು 6ನೇ ಸ್ಥಳದಲ್ಲಿ, ಇನ್ನೊಂದು ಸ್ಥಳ 11Aನಲ್ಲಿ. ಸ್ಥಳ 11Aನಲ್ಲಿ ಮೇಲ್ಮೈನಲ್ಲಿ ಮಾನವ ಅವಶೇಷಗಳು ಸಿಕ್ಕಿಬಿದ್ದಿದ್ದು. ಆದರೆ ಇಷ್ಟು ತಡವಾಗಿ ಅದನ್ನು FSLಗೆ ಯಾಕೆ ಕಳಿಸ್ಕೊಟ್ರು ಏನು ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಆದರೆ ಸರ್ಕಾರಗಳೇ ಅದರ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ವಾ, ಅಥವಾ SITಯೇ ಅದರ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ವಾ? ಯಾರು ಯಾರ ಪರವಾಗಿ ತನಿಖೆ ನಡೆಸ್ತಾ ಇದ್ದಾರೆ? ಸಾಮಾನ್ಯ ಜನರಿಗೆ ಇವೆಲ್ಲವೂ ಕೂಡ ಯಾಮಾರಿಸ್ಲಿಕ್ಕೆ ಅಥವಾ ಮೋಸಗೊಳಿಸ್ಲಿಕ್ಕೆ, ಒಬ್ಬ ಸಾಮಾನ್ಯ ಪ್ರಜೆಗೆ ಸಿಗಬೇಕಾದಂಥ ನ್ಯಾಯ ಇಲ್ಲಿ ಈ ಸರ್ಕಾರಗಳಲ್ಲಿ, ಈ ಒಂದು ವ್ಯವಸ್ಥೆಗಳಲ್ಲಿ ಸಿಗೋದೇ ಇಲ್ಲ ಅನ್ನೋ ಅನುಮಾನಗಳು ಯಾಕೆ ಕಾಡುತ್ತೆ ಅಂದರೆ ಇದೇ ವಿಚಾರಕ್ಕೆ. ನೋಡಿ, ಇಷ್ಟು ತಡವಾಗಿ FSLಗೆ ಕಳಿಸ್ಕೊಟ್ಟಿರ್ತಕ್ಕಂಥ ಅಸ್ಥಿಪಂಜರಗಳು ಬದಲಾಗಿರ್ಬೋದು, ಅವೇ ಇರಬಹುದು, ಏನು ಬೇಕಾದರೂ ಆಗಿರ್ಬೋದು. ನೋಡೋಣ ಏನೆಲ್ಲ ಆಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟಾಗೆ. ಮತ್ತೆ ಅಪ್ಡೇಟ್ಸ್ಗಳ ಸಮೇತ ನಾನು ಬರ್ತೀನಿ. ಇದಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.